ನಮಸ್ಕಾರ. ಆ, ಮೊದಲನೇದಾಗಿ ನಾಳಿದ್ದು ಆ, Appu sir birthday, seventeen days Appu sir birthday. So ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಸಿನಿಮಾ ರಿಲೀಸ್ ಮಾಡಿರೋದು, ಆ, ಈ ಒಂದು ಅದ್ಭುತವಾದ ಸೆಲೆಬ್ರೇಷನ್ ನೋಡೋದಕ್ಕೆ, ಕಣ್ ತುಂಬ್ಕೊಳ್ಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಅಂಡ್ ಪ್ರತಿಯೊಂದು ಸೀನಲ್ಲೂ ಏನೋ ನಿಂತ್ಕೊಳ್ಳೋ ಫ್ಯಾನ್ಸ್ ಎಲ್ಲರೂ ಸಖತ್ತಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ರು. ನಾನು ಸಖತ್ ಎಂಜಾಯ್ ಮಾಡ್ತಾ ಇದ್ದೆ. ಅಂಡ್ ನಮ್ಗೆ ಅಂದ್ರೆ ಡೈಲಾಗ್ಸ್ ಕೇಳ್ತಾ ಇರ್ಲಿಲ್ಲ, ಅಷ್ಟು ಮಟ್ಟಿಗೆ ಗಬ್ಬರ ಇತ್ತು ಫ್ಯಾನ್ಸ್ದು. ಅಂಡ್ ಈ ಒಂದು ಥಿಯೇಟರ್ ಸೆಲೆಬ್ರೇಷನ್, ಅವಾಗ ನಾವು ಈ ಅಪ್ಪು ಸಿನಿಮಾ ಬಂದಾಗ ನಾವೆಲ್ಲ ತುಂಬಾ ಚಿಕ್ಕವರು, ಇದನ್ನೆಲ್ಲ ನೋಡಕ್ ಆಗಿರ್ಲಿಲ್ಲ. ಥಿಯೇಟರ್ ಅಲ್ಲಿ ರಿಲೀಸ್ ಮಾಡಿದಕ್ಕೆ thank you so much P R ಕೆಗೆ and Ashwini ಮೇಡಮ್ಗೆ. Of course we all miss Appu sir, ಅವ್ರ ಡ್ಯಾನ್ಸು, ಅವ್ರ ಹಾಡು, ಅವ್ರ ನಟನೆ. ಮೊದಲನೇ ಸಿನಿಮಾದಲ್ಲೇ ಹಂಡ್ರೆಡ್ ಡೇಸ್ ಓಡಿರುವಂತ ಸಿನಿಮಾ ಅಪ್ಪು ಈಗ ಮತ್ತೆ ರಿಲೀಸ್ ಆಗಿದೆ. We all enjoy. ಮತ್ತೆ ಎಲ್ಲರೂ ಅಪ್ಪು ಸರ್ನ ಸೆಲೆಬ್ರೇಟ್ ಮಾಡ್ಬೇಕು ಅಂದ್ರೆ ಥಿಯೇಟರ್ಗೆ ಬನ್ನಿ, ಅಪ್ಪು ಸಿನಿಮಾ ನೋಡಿ, we all enjoy.
Okay, thank you, thank you, thank you.
Thank you.
ನಾವು ನಾವ್ ಆಕ್ಚುಲಿ
ಕೇಳಿಸಿದ್ರು, ಮಾತಾಡಿ.
ನಾನು ಆಕ್ಚುಲಿ ಪಕ್ಕಾ ಅಪ್ಪು ಬಾಸ್ ಅಭಿಮಾನಿ. ಸೊ ಇದಕ್ಕೋಸ್ಕರ ನಾನು ಎಲ್ಲೋ ಇದ್ದವಳು ರಾತ್ರಿ ಫ್ಲೈಟ್ ಬುಕ್ ಮಾಡ್ಕೊಂಡು ಬಂದಿದ್ದಾಯ್ತು, because ನಾನು ನೋಡ್ಲೇಬೇಕಾಗಿತ್ತು. ಅಂಡ್ ತುಂಬಾ ಎಮೋಷನಲ್ ಆದ್ವಿ ನಾವೆಲ್ಲರೂ ಅಂಡ್ ಸಖತ್ ಎಂಜಾಯ್ ಮಾಡಿದ್ವಿ. I am sure ಎಲ್ಲಾ ಕಡೆ ಟಿಕೆಟ್ ಹೌಸ್ಫುಲ್ ಆಗಿದೆ, ಎಲ್ಲಿ ಎಲ್ಲೂ ಟಿಕೆಟ್ ಸಿಗ್ಲಿಲ್ಲ. ಬಟ್ ಏನೋ ಅಲ್ಲಿ ಇಲ್ಲಿ ಜುಗಾಡ್ ಮಾಡ್ಕೊಂಡು ನಾನು ನನ್ನ ಫ್ರೆಂಡ್ಸು ಬಂದು ನೋಡಿದೀವಿ ಇವತ್ತು. And I am so proud to say that I am Appu sir ಅಭಿಮಾನಿ, ಅಪ್ಪು ಅವರ ಅಭಿಮಾನಿ. So forever he he's gonna live in our heart. ಅಷ್ಟೇ. ಎಲ್ಲರೂ ಬಂದು ರೀ ರಿಲೀಸ್ನ ಇನ್ನಷ್ಟು ಯಶಸ್ಸು ಮಾಡ್ಬೇಕು ಅಂತ ಕೇಳ್ಕೊತೀನಿ. ವೆರಿ ನೈಸ್, ಎಲ್ಲರೂ ಬಂದು ನೋಡ್ಬೇಕು. Thank you.
ತುಂಬಾ ಖುಷಿ ಆಗ್ತಿದೆ ಇವತ್ತು. ಆ ಮೈನ್ ಥಿಯೇಟರ್ ಅಲ್ಲಿ ಸಿಂಗಲ್ ಸ್ಕ್ರೀನ್ ಅಲ್ಲಿ ನೋಡ್ಬೇಕಂತ ಆಸೆ ಇತ್ತು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆ ಯಾರಿಗೂ ಇಷ್ಟ ಇಲ್ಲ ಅಂತ ಹೇಳಕ್ಕಾಗಲ್ಲ, ಪ್ರತಿ ಒಬ್ರಿಗೂ ಇಷ್ಟ, ಪ್ರತಿ ಮಗುಗೂ ಇಷ್ಟ. ಆ ಫೋಟೋ ನೋಡಿದ ತಕ್ಷಣ ಸ್ವಲ್ಪ ಎಮೋಷನಲ್ ಆಗ್ತೀವಿ. ಆ ಸ್ಕ್ರೀನ್ ಮೇಲೆ ಅಪ್ಪು ಸರ್ ಅಂತ ಹೆಸರು ಬಂದಿದ ತಕ್ಷಣನೇ ಅವ್ರ ಜೊತೆಗೆ ಇಲ್ಲ ಅಂತ ಹೇಳ್ಕೊಳಕ್ಕೆ ಆಗಲ್ಲ. ಯಾಕಂದ್ರೆ ರೀ ರಿಲೀಸ್ ಆಗಿದೆಯಲ್ಲ ಹೊಸ ಸಿನಿಮಾನ ಏನು ಅಂತಾನೂ ಗೊತ್ತಾಗಿಲ್ಲ, ಅಷ್ಟು ಎಂಜಾಯ್ಮೆಂಟು. ಆ ಇಡೀ ತಂಡದ ಜೊತೆ ಕುತ್ಕೊಂಡು ನೋಡಿದ್ದು ಸಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆ ಆ ಸಿನಿಮಾ ನಮ್ಮ ಅಪ್ಪನೂ ಮಾಡಿರೋದು ನಂಗೆ ತುಂಬಾ ಖುಷಿ ಆಯ್ತು. ಆ ಇಬ್ರನ್ನ ನೋಡಿ ತುಂಬಾ ಖುಷಿ ಆಯ್ತು. ಸಿನಿಮಾ ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ಡಾನ್ಸ್ ಆಡಿದ್ವಿ, ತಮಾಷೆ ಮಾಡಿದ್ವಿ. ಅಂದ್ರೆ ಹಳೆ ಸಿನಿಮಾ ಅಂತ ಅನ್ಕೊಳಕ್ಕೆ ಆಗಲ್ಲ, ನಾವು ಕೂತ್ಕೊಂಡಿದ್ರೆ ರಿಯಾಲಿಟಿ ಇಲ್ಲೇ ಎಲ್ಲ ಸುತ್ತಮುತ್ತ ನಡೀತಿದೆ ಅಂತ ಅನ್ಸ್ತದೆ. ಆ ತರ ಒಂದು ಒಳ್ಳೆ cinema. Thank you so much ಎಲ್ಲಾರು ಈ ಈ ಒಂದು ಪ್ರೀತಿ ಅಭಿಮಾನಕ್ಕೆ ಎಲ್ಲರಿಗೂ ತುಂಬಾ thanks. Appu sir, we love you, we miss you. Thank you, thank you, thank you. ಆಗ್ಬೋದು, ಆದ್ರೆ ಇಲ್ಲ, ಆ, ಅದೊಂದು ಮನ್ಸಲ್ಲಿದ್ದೇ ಇದೆ ನೋವು. ಆ ಅಪ್ಪನ ತ- ತಕ್ಷಣ ನೋಡಿದ ತಕ್ಷಣ, ಅದಾದ್ಮೇಲೆ ಅಪ್ಪು ಸರ್ನ ನೋಡಿದ್ದು, ಅದು ಯಾವತ್ತಿಗೂ ಮನ್ಸಲ್ಲಿದ್ದೇ ಇದೆ ಆ ನೋವು, ಆ, ಯಾವತ್ತೂ ಮರೆಯಕ್ಕಾಗಲ್ಲ. ಆ, ನಿಮ್ಮ ಪ್ರೀತಿ ಅಭಿಮಾನ ಎಲ್ಲರ ಮೇಲೆ ಇರಲಿ. Thank you so much, thank you, thank you.
ಅಂದ್ರೆ ಡ್ಯಾನ್ಸು ಡ್ಯಾನ್ಸ್ ಅಂದ್ರೆ ನನಗೆ ತುಂಬಾ ಇಷ್ಟ. So I feel really special and close to him. ಎಲ್ಲರಿಗೂ ಗೊತ್ತಿದೆಯೋ ಇಲ್ವೋ, I think may be ನಾನು ಇಪ್ಪತ್ತ್ಮೂರು ಇರ್ಬೇಕಾದ್ರೆ ನಾನು ಫಸ್ಟ್ ಡ್ಯಾನ್ಸ್ ಹೇಳ್ಕೊಡ್ತೀನಿ ಅಂದಾಗ ಅಶ್ವಿನಿ ಅಕ್ಕ ಮತ್ತೆ ಅಪ್ಪು ಸರ್ ಅವ್ರ ಮಗಳನ್ನ ಫಸ್ಟ್ ಸ್ಟೂಡೆಂಟ್ ನಾನು. ಆ, ಅಂದ್ರೆ ಅವ್ರು ನನ್ನ first student. So it's really special and he's been really supportive ನನಗೆ. ಸೊ ಈ ಫಿಲಿಮ್ನ ನೋಡಿ I think I'm gonna recreate ಈ ಫಿಲಿಮ್ನ ನೋಡಿ I think I'm gonna recreate a song and I love you, Appu sir. And ತುಂಬಾ ನಾಸ್ಟಲಜಿಕ್ ಆಗಿತ್ತು ಈ movie, and lots of love, Appu sir. We miss you. Thank you.